ಭಾರತೀಯ ಸೇನೆಯಲ್ಲಿ ಸುದೀರ್ಘ 22 ವರ್ಷಗಳ ಕಾಲ ದೇಶ ಸೇವೆ ಸಲ್ಲಿಸಿ ನಿವೃತ್ತಿ ಹೊಂದಿ ಎಲಿಮುನ್ನೋಳಿಗೆ ಆಗಮಿಸಿದ ಶ್ರೀ ಶಂಕರ ಕುರುಬರ ಅವರಿಗೆ ಸನ್ಮಾನ ಮಾಡಿದರು. V NETWORK TV DIGITAL.
ನನ್ನ ಬಂಧು ಬಾಂಧವರಾಗಲಿ, ನನ್ನ ಗೆಳೆಯರಾಗಲಿ, ನಾನು 22 ವರ್ಷ ಸೇನೆಯಲ್ಲಿ ಸರ್ವಿಸ್ ಮಾಡಿ ಇವತ್ತು ನಾನು ನನ್ನ ಹುಟ್ಟೂರಿಗೆ ಮರಳಿ ಬಂದಿದ್ದೀನಿ. ದೇಶ ನನಗೇನು ಕೊಟ್ಟಿದೆ ಅನ್ನೋಕ್ಕಿಂತ ದೇಶಕ್ಕೆ ನಾನೇನು ಕೊಟ್ಟಿದ್ದೀನಿ ಅಂತ ವಿಚಾರ ಮಾಡೋದೇ ದೊಡ್ಡದು. ಅದರಲ್ಲಿ ನಾನು ನನ್ನ ಆರ್ಮಿಗೆ ಹೋಗೋಕ್ಕಿಂತ ಮುಂಚೆ ನನ್ನ ಪೊಸಿಷನ್ ಏನಿತ್ತು ಅನ್ನೋದು ಅದು ನನಗೆ ಗೊತ್ತು, ಇಲ್ಲಿ ಎಲ್ರಿಗೂ ಗೊತ್ತದು. ನನ್ನ ಕೈ ಎತ್ತಿ ಬೆಳೆಸಿ ಮತ್ತೆ ನನ್ನ ಒಂದು ಲೆವೆಲ್ಗೆ ಎಲ್ಲರೂ ಜೊತೆಲಿ ನನ್ನ ಒಂದು ಬೆರೆಯೋ ಲೆಕ್ಕಕ್ಕೆ ತಂದಿರೋದು ಆರ್ಮಿ. ನಾನು ಯಾವತ್ತೂ ದೇಶಕ್ಕೆ ನಾನು ಏನು ಕೊಟ್ಟಿದ್ದೀನಿ ಅಂತ ನಾನು ಅನಿಸೋದಿಲ್ಲ, ಆದರೆ ದೇಶ ನನಗೆ ಸುಮಾರು ಕೊಟ್ಟಿದೆ. ದೇಶಕ್ಕೆ ನಾನು ಯಾವತ್ತೂ ಕೆಟ್ಟದ್ದನ್ನು ಬಯಸೋದಿಲ್ಲ. ಅದೇ ಥರ ನನ್ನ ಊರಿಗೂ ನಾನು ಕೆಟ್ಟದ್ದು ಬಯಸೋದಿಲ್ಲ. ನಾನು ಏನೋ ಯಾವತ್ತೂ ಏನೇ ಮಾಡಿದ್ರು ದೇಶಕ್ಕೆ ಒಳ್ಳೇದಾಗುವಂಥ ಕೆಲಸ, ಗ್ರಾಮಕ್ಕೆ ಒಳ್ಳೇದಾಗುವಂಥ ಕೆಲಸ, ನನ್ನ ಕುಟುಂಬಕ್ಕೆ ಒಳ್ಳೇದಾಗುವಂಥ ಕೆಲಸನೇ ಮಾಡ್ತೀನಿ. ಅದರಂತೆ ನಾನು ಪ್ರತಿಯೊಬ್ಬರಿಗೂ ಹೇಳೋದು, ಆರ್ಮಿಯಲ್ಲಿ ಎಲ್ಲರೂ ಸರ್ವಿಸ್ ಮಾಡೋಕ್ಕಾಗಕ್ಕಿಲ್ಲ. ಯಾರಿಗೆ ಅದರದ್ದು ಸಿಗ್ತದೆ ಅಂದರೆ ಅದೃಷ್ಟ ಸಿಗ್ತದೆ, ಅವರು ಪಕ್ಕ ಹೋಗಿ ತಮ್ಮ ಸೇವೆ ಸಲ್ಲಿಸಬೇಕು. ಎಲ್ರಿಗೂ ಅದು ಮೌಕ ಸಿಗೋದಿಲ್ಲ. ನಾನು ಅನ್ಸೋ ಮಟ್ಟಿಗೆ 100ಕ್ಕೆ 2 ಜನ ಮಾತ್ರ ಆರ್ಮಿಯಲ್ಲಿ ಸೇವೆ ಸಲ್ಲಿಸ್ಬೋದು. ನಾವು 144 ಕೋಟಿ ಜನದಲ್ಲಿ ನಾವು ಚಿಲ್ಲರೆ ಒಂದು 2-3 ಲಕ್ಷ, ಒಂದು ಎಷ್ಟು ಒಂದು 14 ಲಕ್ಷ ಜನ ಆರ್ಮಿಲಿರೋದು. 14 ಲಕ್ಷ ಜನದಲ್ಲಿ ನಾವು ಅದರಲ್ಲಿ ನಾವು ಪುಣ್ಯವಂತರು, ನಾವು ಆರ್ಮಿಗೆ ಸೇವೆ ಮಾಡಿ ಬಂದಿರೋದು.